ಅಧ್ಯಕ್ಷರಾದ ನನ್ನ ಸ್ನೇಹಿತರು ಅಶೋಕ್ ಅವರೇ ಮತ್ತೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ಶಂಕರ್ ಅವರೇ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ ಮತ್ತೆ ಅಧಿಕಾರಿಗಳಾಗಿರ್ತಕ್ಕಂಥ ಕಿರಣ್ ಸಾರ್ ಅವರೇ ಎಲ್ಲ ಅಧಿಕಾರಿ ವರ್ಗದವ್ರೆ ಮುಖ್ಯವಾಗಿ ಬೈಲುಗೂರು ಹಾಲು ಉತ್ಪಾದಕರ ರೈತ ಬಾಂಧವ್ರೆ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರೇ ಮುಖ್ಯವಾಗಿ ಇಷ್ಟೊತ್ತು ಅಶೋಕ್ ಮತ್ತು ಶಂಕರನ್ನ ಹೇಳ್ತಾ ಇದ್ರು ನಮ್ಮ ಡೈರಿ ನಾವೇ ಸ್ವಚ್ಛಗೊಳಿಸ್ಕೋಬೇಕಷ್ಟೇ ಯಾಕೆಂದ್ರೆ ಇಷ್ಟೊತ್ತು ಬಾಲನ್ನ ಒಬ್ಬರೇ ಕ್ವಶನ್ಸ್ ಕೇಳ್ತಾ ಇದ್ರು ಅದೇ ತರ ಎಲ್ಲಾ ಸದಸ್ಯರು ಎಲ್ಲಾ ಹಾಲು ಹಾಕುವ ರೈತರು ಕೂಡ ನಿಮ್ಗೆಲ್ಲರಿಗೂ ಹಕ್ಕಿದೆ ನಿಮ್ಮೂರಿನ ಹಾಲ್ ಡೈರಿ ನಿಮ್ಮ ಹಕ್ಕು ಡೈರಿ ಅವರವ್ರ ಅಕ್ಕಿ ಹೊತ್ತು ನಿಮ್ಮ ಮನೆ ನೋಡ್ಕೊಳ್ತೀರೋ ನಿಮ್ಮ ಡೈರಿಯನ್ನು ಹರಿಸಿ ಏನೇ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ಅದನ್ನು ತಿದ್ದುಕೊಡುವುದರಲ್ಲಿ ಕೂಡ ನಿಮ್ದು ಶಕ್ತಿ ತುಂಬಾ ಬೇಕಾಗಿರುತ್ತದೆ ಯಾಕೆಂದ್ರೆ ನೂರ ಎಂಬತ್ತು ಡೈರಿ ಇದ್ದಾಗ ನಾಗರಾಜ್ ಅನ್ನೋ ನಿರ್ದೇಶಕರು ಎಲ್ಲಿ ನೋಡ್ತಾ ನೋಡಕ್ಕಾಗುತ್ತೆ ಅವ್ರ ಗಮನಕ್ಕೆ ತರಬೇಕು ಅಂತಂದ್ರೆ ಮುಖ್ಯವಾಗಿ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರು ಆ ಸಂಬಂಧಪಟ್ಟ ಸದಸ್ಯಗಳೆಲ್ಲ ಸೇರಿ ಇದನ್ನ ನಾಗರಾಜನ್ ಅವರ ಗಮನಕ್ಕೆ ತಂದ್ರೆ ಅದ ಡೈರಿ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಮತ್ತೆ ನೀವು ಕೂಡ ಹಾಲಲ್ಲಿ ಶುದ್ಧೀಕರಣ ಮಾಡಿ ನೀವು ಹಾಲು ಸ್ವೀಕರಿಸಿ ನಿಮ್ಮ ಡೈರಿಗೆ ತಂದ್ರೆ ನಿಮ್ ಡೈರಿಯ ಒಳ್ಳೆ ಹೆಸರು ಬರುತ್ತೆ ಎಲ್ಲದಕ್ಕೂ ಸರಿ ಇದೇ ತರ ಕೋಚ್ಮುಲ್ ನಾವು ಲಾಸ್ಟ್ ಒಂದ್ ತಿಂಗಳಿಂದ ಕೂಡ ಸುಮಾರು ತಾಲೂಕಲ್ಲಿ ರೈತ ಮಕ್ಕಳಿಗೆ ಪ್ರತಿಭಾವಂತ ವಿದ್ಯಾರ್ಥಿಯರಿಗೆ ಎಲ್ಲರನ್ನು ಕರೆಸಿ ಕೋಚ್ ಮೂಲಕ ಸುಮಾರು ಇಪ್ಪತ್ತೈದು ಸಾವಿರದಿಂದ ಐವತ್ ಸಾವಿರವರೆಗೂ ಕೂಡ ಬಹುಮಾನವನ್ನು ವಿತರಿಸಿದ್ದಾರೆ ಅದೇ ನಮ್ಮ ಟೆಂಪ್ರವರಿ ಡೈರಿ ತಿರುಮಲ ಡೈರಿ ಕೊಡ್ತಾರ ಕೊಡಲ್ಲ ಒಂದು ಹಸು ಸತ್ತೋದ್ರು ಕೂಡ ನಮ್ಗೆ ಇನ್ಸೂರೆನ್ಸ್ ಬರ್ತಕ್ಕಂಥದ್ದು ನಮ್ಮ ಕೋಚ್ ಮುಂದಿದ್ದಾನೆ ಅದಕ್ಕೆ ನಾವು ಫಸ್ಟ್ ನಮ್ಮ ಹಾಲಿನ ಡೈರಿಯ ಬಗ್ಗೆ ನೀವೆಲ್ಲರೂ ಕೂಡ ಶ್ರದ್ಧೆ ವಹಿಸಿ ಆ ಹಾಲ್ ಡೈರಿ ಈ ಒಂದು ದೇವಾಲಯ ತರ ನೀವು ಬಳಸಿ ಅಂತ ಹೇಳ್ತಾ ಇದೀನಿ ನಾನು ಮತ್ತು ಅವರ ಬಗ್ಗೆ ಎರಡೇ ಎರಡು ಮಾತು ನಾನು ಮಾತಾಡಬೇಕಾಗುತ್ತೆ ವೀಕ್ಷಕರೇ ಹೆಡ್ಲಿ ಪಂಚಾಯತಿ ಬೆಳಕೂರು ನೆಹ್ಲಿಯಿಂದ ಇರ್ಗು ಮಸ್ತೂರು ನಮ್ಮ ಅವ್ರ ಲೋಕಲ್ ಆದ್ರೆ ಸಿಪಿಎಂ ಬೆಲ್ಟ್ ಇತ್ತು ಎಫ್ರಿ ಮತ್ತೆ ಕೂಡ ಹಿಂದಿನ ಕಾಲದಲ್ಲಿ ಸಿಪಿಎಂ ಬೆಲ್ಟ್ ತುಂಬಾ ಇತ್ತು ಅವಾಗ ನಾವು ಚಿಕ್ಕವರು ಅಂಬೇಡ್ಕರ್ ಕಾರಲ್ಲಿ ಬಂದು ಅವರು ಒಂದು ಎಲೆಕ್ಷನ್ ಬಂದು ನಮ್ಮೂರಿಗೆ ಎಕ್ಸಾಂಪಲ್ ಎಮಗಲಲ್ಲಿಗೆ ಇರ್ತಿದ್ರು ನಮ್ಮ ಹಿರಿಯರು ನಮ್ಮ ಅವರಾಗಬೇಕು ಕೃಷ್ಣಾರೆಡ್ಡಿ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಪ್ಪರ ಆಗಬೇಕು ಬಾರನ್ನ ಅವ್ರು ನಡ್ತಾ ಇದ್ದಾರೆ ಅವ್ರಿಗೂ ಗೊತ್ತು ನಮ್ಮ ವಿಚಾರ ಅವ್ರ ಹತ್ರ ಬಂದು ಈ ತರ ನಾನು ಎಲೆಕ್ಷನ್ ಇದಕ್ಕೆ ಬಂದಿದ್ದೀನಿ ನಾನು ನಮ್ಗೆ ಈ ಸಲ ನೀವು ಓಟ್ ನಿಮ್ಮ ಊರಲ್ಲಿ ನಮ್ಗೆ ಬಹುಮತ ಕೊಡಬೇಕು ಅಂತ ಕೇಳಿದ್ರಂತೆ ಆಗ ಅವ್ರು ಹೇಳಿದರೆ ಈ ಸಲ ನಾವು ಮಾರ್ಕ್ ಕೊಟ್ಟು ಬಿಟ್ಟಿದೀವಿ ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ ಅಂತ ಹೇಳಿದ್ರಂತೆ ನೀವ್ ಯಾರ ಮಗ ಅಂತ ಕೇಳಿದ್ರೆ ನಾನು ಕಾಡಿನಲ್ಲಿ ನಾರಾಯಣಗೌಡ್ರ ಅವ್ರ ಮಗ ಅಂತ ಹೇಳಿದ್ರಂತೆ ಅವಾಗ ಹೇಳಿದ್ರು ನಾರಾಯಣಗೌಡ್ರ ಯಾರೀ ಯಾರು ಅನ್ಕೊಂಡಿದೀರದವರು ಸಂಬಂಧವರು ತಡವಾಗಿ ಬಂದಿದೀರ ಮುಂದಿನ ಚುನಾವಣೆಗಳಲ್ಲಿ ನಿಮ್ ಜೊತೆ ನಾವ್ ಇರ್ತೀವಿ ಅಂತ ಹೇಳ್ಬಿಟ್ಟು ಆವತ್ತು ಆಶ್ವಾಸನೆ ದೊಡ್ಡವ್ರ ಆಶ್ವಾಸನೆ ಕೊಟ್ರೆ ನೋಡಿ ಅದೇ ತರಹ ಯಾವ ಸಿ ಪಿ ಎಂ ಬೆಂಟಿತ್ತೋ ಅಲ್ಲಿಂದನೆ ಸ್ಟಾರ್ಟ್ ಆಗಿ ಎಲ್ಲ ಇವತ್ತು ಹೆಂಗಿದೆ ಒಂದು ಎಂ ಪಿ ಎಲೆಕ್ಷನ್ ಆಗಿರ್ಬೋದು ಒಂದು ಎಂ ಎಲ್ ಎಲೆಕ್ಷನ್ ಆಗಿರ್ಬೋದು ಲೋಕಲ್ ಬಾಡಿ ಎಸ್ ಎಲೆಕ್ಷನ್ ಆಗಿರ್ಬೋದು ನೋಡಿ ಪಂಚಾಯತಿ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ನೆಂಗಿಲಿ ಮುದುಗಿರಿ ಎಲ್ಲ ಜೆಡಿಎಸ್ ತೆಂಗಿಗೆ ಬಂತು ಅಂದ್ರೆ ಪಕ್ಷವನ್ನು ಕಟ್ಟುವಾಗ ಎಷ್ಟು ನಿಷ್ಠೆ ಇಲ್ಲ ಅದೇ ಏಕಕ್ಕಾಗಲ್ಲ ಯಾರ ಕೈ ಕೂಡ ಅವರು ಚಿಕ್ಕ ವಯಸ್ಸಲ್ಲಿ ಹಿಡಿದು ಊರೂರ ಸುದ್ದಿ ಈ ಪಕ್ಷವನ್ನು ಕಟ್ಟಿ ಬೆಳೆಸಿ ಈ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ನಮ್ಮ ಮುಂದೆ ಉಳಿದಿದ್ದಾರೆ ಅದಕ್ಕೋಸ್ಕರನೇ ನಮ್ಮ ಸ್ಟ್ರೆಂತ್ ಹಂಗೆ ಇದೆ ಆ ಈ ಎಲ್ಲ ಲೋಕಲ್ ಬಾಡೀಸ್ ಆಗಿರ್ಬೋದು ಎಲ್ಲ ಎಲೆಕ್ಷನ್ ಅಲ್ಲೂ ಕೂಡ ನಾವು ವಿಜೇತರಾಗಿ ಹೊರಹೊಮ್ಮಿಸ್ತಾ ಇದ್ದೀವಿ ಅಂತಂದ್ರೆ ಆ ಹಿರಿಯರ ಹಾದಿ ನಮ್ಮ ದಾರಿ ಹಂಗಿರುತ್ತೆ ಅಂತ ಅರ್ಥ ಸ್ನೇಹಿತರೆ ಇದೆ ಈ ಸಭೆಗೆ ನನಗೆ ಆಹ್ವಾನಿಸಿ ನನ್ನ ಗೌರವಿಸಿ ಸನ್ಮಾನಿಸಿದ್ದಕ್ಕೆ ಮತ್ತೆ ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟಂತಹ ನಮ್ಮ ಕಡೆಯಲ್ಲಿ ನಾಗರಾಜನ್ ಅವರುಗಳು ಈ ಬೈಗೂರು ಹಾಲು ಉತ್ಪಾದಕರ ಸಂಘದ ಸದಸ್ಯರು ಎಲ್ಲರಿಗೂ ಒಂದು ಸುತ್ತ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ